ಶಾಲೆಯ ಮಗು 7ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ chandana ವಿ ಮಗು ಅಪಘಾತದಲ್ಲಿ ತೀರ್ಕೊಂಡಿದ್ದು ತುಂಬ ದುಃಖಕರವಾದ ದಿನ. ಯಾಕೆಂದರೆ ಮಗು ಬಾಳಿ ಬೆಳಗಿ ಇನ್ನೂ ತಂದೆ ತಾಯಿಗಳ ಅವರ ಮತ್ತು ಅವರ ಪೋಷಕರೆಲ್ಲ ಅವರ ಆಶೋತ್ತರಗಳನ್ನು ಮತ್ತು ಅವರ ಏನೇನು ಕನಸಿಟ್ಕೊಂಡಿರ್ತಾರೆ ಅದನ್ನೆಲ್ಲ ಪೂರೈಸ್ತಕ್ಕಂಥ ಮಗು ಇವತ್ತು ಕಳ್ಕೊಂಬಿಟ್ಟಿದ್ದೀವಿ. ಈ ಸಾವಿನಲ್ಲಿ ಮಗು ತಂದೆ ತಾಯಿಗಳು ಮತ್ತು ಮಗು ಸಾರ್ಥಕತೆಯನ್ನು ಮೆರೆದಿದೆ. ಯಾಕೆಂದರೆ ಇವತ್ತು ಎಷ್ಟೋ ಜನ ಅಂಗಾಂಗ ವೈಫಲ್ಯದಿಂದ ಕಿಡ್ನಿ ಫೇಲ್ಯೂರ್ ಇರ್ಬೋದು, ಲಿವರ್ ಫೇಲ್ಯೂರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಫೇಲ್ಯೂರ್ ಇರ್ಬೋದು, ಇದರಿಂದ ತುಂಬ ಜನ ನರಳ್ತಾ ಇದ್ದಾರೆ. ಅಂಥವರಿಗೆ ಅಂತ ಹೃದಯ ಫೇಲ್ಯೂರ್ ಆಗಿರ್ಬೋದು, ಅಂಥವರಿಗೆ ಈ ಮಗು ಅಂಗಾಂಗದಿಂದ ಎಷ್ಟೋ ಜನದ ಬಾಳು ಮತ್ತು ಅವ್ರ ಬದುಕು ಅವಳ ಜೀವ ಕೊಟ್ಟಂಗೆ. ಅವ್ರ ಮಗು ಅವಳ ಪ್ರಾಣ ಹೋಗಿರ್ಬೋದು, ಅವಳ ಆತ್ಮ ಅವರ ಅಂಗಾಂಗ ದಾನ ಪಡ್ಕೊಂಡಿರ್ತಾರಲ್ಲ ರೆಸಿಪಿಯೆಂಟ್ಸ್, ಅವರಲ್ಲಿ ಸೇರ್ಕೊಂಡಿದೆ. ಈ ಅವರ ತಂದೆ ತಾಯಿಗಳಿಗೆ ಮತ್ತು ಮಗುವಿನ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಅವರ ತಂದೆ ತಾಯಿಗಳಿಗೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಮತ್ತು ಮುಂದೆ ಈ ಥರ ಯಾವುದೂ ಆಗಬಾರ್ದು. ಯಾಕೆಂದರೆ ಇವತ್ತು ನೋಡ್ತಾ ಇದ್ದೀವಿ ಎಷ್ಟು ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅಂತಂತಂದರೆ ನಡ್ಕೊಂಡು ಹೋಗೋದೇ ಕಷ್ಟಕ್ಕೆ ಬಂದಿದೆ. ಮುಂದೆ ಈ ನಮ್ಮ ನಗರದ ಆಡಳಿತ ಮತ್ತು ಈ ನಮ್ಮ ಜನರಲ್ಲಿ ಇವತ್ತೇನಾಗಿದೆ ಅಂತಂದರೆ ಆಕ್ಸಿಡೆಂಟ್ ಆದರೆ ಮೊದಲೆಲ್ಲ ಎತ್ತಿ ಉಪಚಾರ ಮಾಡ್ತಿದ್ರು. ಇವತ್ತು ಆಕ್ಸಿಡೆಂಟ್ ಆದ ಬಿದ್ದರೆ ಅವ್ರನ್ನ ಉಪಚಾರ ಮಾಡ್ತಕ್ಕಂಥ ಸೌಜನ್ಯ ಇಲ್ಲ, ಆ ಮಟ್ಟಕ್ಕೆ ಹೋಗಿದ್ದೀವಿ ನಾವು. ಆ ಥರ ಜನ ಮುಂದಿನ ದಿನಗಳಲ್ಲಿ ಎಚ್ಚೆತ್ತು ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂಡು ಈ ಥರ ಆಗದಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಸರ್, ಈಗ ಮಗು ಪ್ರಾಣ ಹೋಗಿದೆ, ಅದಕ್ಕೆ ಜವಾಬ್ದಾರಿ ಯಾರು? ನಿಮ್ಮ ಅನುಭವದ ಪ್ರಕಾರ ಜವಾಬ್ದಾರಿ ಯಾರು ತಗೊಳ್ತಾರೆ?
ಜವಾಬ್ದಾರಿ ಒಂದು ಈಗೇನಾಗಿದೆ ಅಂತಂತಂದ್ರೆ ಡ್ರೈವರ್ಸ್ ಡ್ರೈವಿಂಗ್ ಮಾಡ್ತಾರಲ್ಲ, ಅವರಿಗೆ ಜವಾಬ್ದಾರಿನೇ ಇರೋದಿಲ್ಲ. ಆ ಥರ ಇರೆಸ್ಪಾನ್ಸಿಬಲ್ ಆಗಿ ಡ್ರೈವಿಂಗ್ ಮಾಡ್ತಾರೆ. ಇರೆಸ್ಪಾನ್ಸಿಬಲ್ ಡ್ರೈವಿಂಗ್ ಅಂತಂತಂದ್ರೆ ಇವತ್ತು ಯಾರು ಹೊಣೆ ಅಂತಂತಂದ್ರೆ ಯಾರನ್ನೂ ಹೊಣೆ ಮಾಡೋಕ್ಕಾಗಲ್ಲ. ನಮಗೆ ನಾವು ಜವಾಬ್ದಾರಿನ ಅರ್ಥಕೋಬೇಕು. ನಾವು ಡ್ರೈವಿಂಗ್ ಮಾಡೋರು, ನಾನು ಡ್ರೈವಿಂಗ್ ಮಾಡಿದಾಗ ಇಷ್ಟು ಜನದ ಪ್ರಾಣ ನನ್ನ ಕೈಲಿರ್ತದೆ, ನಾನು ಅದನ್ನ ನನ್ನ ಜವಾಬ್ದಾರಿ ನಾನು ಅರ್ಥಕೋಬೇಕು. ಮತ್ತು ನಾವು ಯಾರು ಸರ್ಕಾರನ ಯಾರನ್ನು ದೂಷಿಸೋಕ್ಕಾಗಲ್ಲ. ಯಾಕೆಂದ್ರೆ ನಾವು ಓಡಿಸೋರೇ ಯಾವ ವಾಹನ ಓಡಿಸೋರೇ ಬೇಜವಾಬ್ದಾರಿಯಿಂದ ನಡೆಸ್ಬೇಕಾದ್ರೆ ಯಾರನ್ ಮೇಲೆ ಕುಡಿದು ಡ್ರೈವಿಂಗ್ ಮಾಡ್ತಾರೆ, ಆಮೇಲೆ ರೆಕ್ಲೆಸ್ ಆಗಿ ಡ್ರೈವಿಂಗ್ ಮಾಡ್ತಾರೆ, ವೀಲಿಂಗ್ ಮಾಡ್ತಾರೆ. ಇದನ್ನೆಲ್ಲ ಯಾರಿಗೂ ನಾವು ಜವಾಬ್ದಾರಿನ ಅರ್ಥಕೋಬೇಕಷ್ಟೇ.